ಎಲ್ಲರಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ವಿಲೇಜ್ ಅಕೌಂಟೆಂಟು ಮತ್ತು ಪಿ ಡಿ ಒ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡ ಮತ್ತು ಕನ್ನ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಗಳನ್ನು ಯಾರ್ಯಾರು ಬರೀತಾ ಇದ್ದೀರಿ ಅವರೆಲ್ಲರಿಗೂ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನೇ ಕನ್ನಡ ಸಾಹಿತ್ಯ ರಿಲೇಟೆಡ್ ಕ್ವಶನ್ಸ್ಗಳನ್ನ ತೊಗೊಂಡ್ಕೊಂಡು ಬಂದಿದ್ದೀನಿ. ಇವೆಲ್ಲವೂ ಏನಾಗ್ತಾವಪ್ಪ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತಿರ್ತವೆ. ಸಾಕಷ್ಟು ಕ್ವಶನ್ ಪೇಪರ್ ಒಳಗಡೆ ಕೇಳಿದಂಥ ಕ್ವಶನ್ಸ್ಗಳಿವೆಲ್ಲ. ಹಾಗಾದರೆ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳು ಕೂಡ ಇಂಪಾರ್ಟೆಂಟ್ ಆಗ್ತವೆ. ನಿಮ್ಗೆ ಗೊತ್ತಿಲ್ಲ ಕ್ವಶನ್ಸ್ಗಳನ್ನು ಒಂದು ಕಡೆ ನೋಟ್ಸ್ನ ಮಾಡ್ಕೊತೀರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಶಾಂತಿ ಪುರಾಣ ಅಥವಾ ಅಜಿತನಾಥ ಪುರಾಣ, ಬಸವ ಪುರಾಣ, ಚಾವುಂಡರಾಯ ಪುರಾಣ, ಈ ಥರ ರಿಲೇಟೆಡ್ ಕ್ವಶನ್ಸ್ನ ಕೇಳ್ಬಿಟ್ರಪ್ಪ ಅಂದರೆ ಯಾರ್ಯಾರು ಏನೇನು ಬರೆದ್ರು ಅನ್ನೋದು ಗೊತ್ತಿರಲಿ. ಶಾಂತಿ ಪುರಾಣ ಬರೆದವರು ಪೊನ್ನ, ಅಜಿತನಾಥ ಪುರಾಣ ಬರೆದವರು ರನ್ನ, ಬಸವ ಪುರಾಣ ಬರೆದವರು ಭೀಮಕವಿ ಅಂತೇಳಿ, ಇನ್ನು ಚಾವುಂಡರಾಯ ಪುರಾಣ ಬರೆದವರು ಚಾವುಂಡರಾಯ. ಹೌದಾ? ಈ ಥರ ಕ್ವಶನ್ಸ್ನ ನೋಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಷಟ್ಪದಿ ರಿಲೇಟೆಡು ಇದನ್ನು ಒಂದು ಕ್ವಶನ್ಸ್ನ ಭಾಳ ಹೈಲೈಟ್ ಮಾಡ್ತಾನೆ ಮತ್ತು ಸಾಕಷ್ಟು ಸಲ ರಿಪೀಟು ಮಾಡಿದ್ದಾನೆ. ಇದನ್ನು ನಿನ್ನೆ ಕ್ವಶನ್ ಪೇಪರ್ ಒಳಗಡೆನೂ ಕೂಡ ನಾವು ಡಿಸ್ಕಸ್ ಮಾಡಿದ್ದೀವಿ. ಜೈಮಿನಿ ಭಾರತ ಯಾವ ಷಟ್ಪದಿಯಲ್ಲಿ ಇದೆ ಅಂತ, ಯಾವ ಯಾವ ಷಟ್ಪದಿಯಲ್ಲಿ ಇದೆ ಅಂತ ಕ್ವಶನ್ಸ್ನ ಕೇಳಿದರು. ಹಾಗಾದರೆ ಜೈಮಿನಿ ಭಾರತ ಇದನ್ನು ಲಕ್ಷ್ಮೀಶ ಬರೀತಾನೆ. ಹಾಗಾದರೆ ಲಕ್ಷ್ಮೀಶನನ್ನು ನಾವು ಸಾಕಷ್ಟು ಈತನನ್ನು ನಾದಲೋಲ, ಉಪಮಾಲೋಲ, ಕರ್ನಾಟಕ ಕವಿ ಚೂತವನ ಚೈತ್ರ ಅಂತೇಳಿ ಸಾಕಷ್ಟು ಬಿರುದು ಅಂತ ಕರಿತೇವೆ ಅಂತೇಳಿ ನಾವು ನೋಡಿದ್ದೀವಿ. ಆದರೆ ಜೈಮಿನಿ ಭಾರತ ಬರೆದಿದ್ದು ಇದು ಯಾವ ಷಟ್ಪದಿಯಲ್ಲಿದೆಪ್ಪ ಅಂದ್ರೆ ವಾರ್ಧಕ ಷಟ್ಪದಿ. ಇನ್ನು ಹರಿಶ್ಚಂದ್ರ ಕಾವ್ಯ ಅಥವಾ ಹರೀಶ್ ಈ ರಾಘವಾಂಕ ಈ ಹರಿಶ್ಚಂದ್ರ ಕಾವ್ಯನ ಬರೀತಾನೆ. ಈತನನ್ನು ಷಟ್ಪದಿಯ ಬ್ರಹ್ಮ ಅಂತ ಕೂಡ ಕರಿತೀವಿ. ಇನ್ನು ಬಾಮಿನಿ ಷಟ್ಪದಿಯಲ್ಲಿ ಯಾವುದಿದೆಯಪ್ಪ ಅಂದ್ರೆ ಪ್ರಭುಲಿಂಗ ಲೀಲೆ ಇದೆ. ಈ ಪ್ರಭುಲಿಂಗ ಲೀಲೆಯನ್ನು ಬರೆದವರು ಚಾಮರಸ ಕವಿ. ನೆಕ್ಸ್ಟ್ ಕ್ವಶನ್ಸ್, ಇನ್ನು ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯನ ಬರೆದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ ನಿಮ್ಗೆ. ಪಂಪ ಭಾರತ ಆಗಲಿ ವಿಕ್ರಮಾರ್ಜುನ ವಿಜಯನ ಬರೆದವರು ಆದಿಕವಿ ಪಂಪ. ಜೈಮಿನಿ ಭಾರತವನ್ನು ಬರೆದವರು ಲಕ್ಷ್ಮೀಶ. ಗದುಗಿನ ಭಾರತ ಅಥವಾ ಕರ್ನಾಟ ಭಾರತ ಕಥಾ ಮಂಜರಿ ಅಂತೇಳಿ ಇದನ್ನು ಬರೆದವರು ಕುಮಾರವ್ಯಾಸ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರಿತೀವಿ ಆತನನ್ನು. ಇನ್ನು ಭರತೇಶ ವೈಭವವನ್ನು ಬರೆದವರು ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ, ರತ್ನಾಕರ ವರ್ಣಿ. ನಿಮ್ಮ ಕ್ವಶನ್ಸ್ನ ಉಲ್ಟಾನು ಮಾಡ್ತಿರ್ತಾನೆ. ರತ್ನಾಕರ ವರ್ಣಿ ಬರದ ಬರೆದಂಥ ಕೃತಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಅಲ್ಲಿ ಭರತೇಶ ವೈಭವ ಅಂತೇಳಿ ನೀವು ಆನ್ಸರ್ನ ಹಾಕಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಹಾಲ ಗಾಥಾ ಸಪ್ತಸತಿ. ಹಾಲ ಬರೆದಂಥ ಕೃತಿ ಯಾವುದು ಅಂತ ಕ್ವಶನ್ ಕೇಳ್ತಿರ್ತಾನೆ. ಈತ ಒಬ್ಬ ಗಂಗರ ಪ್ರಸಿದ್ಧ ದೊರೆ, ಹದಿನೇಳನೇ ದೊರೆ ಅಂತ ಕೂಡ ನಾವು ಕರಿತಿರ್ತೇವೆ. ಗಾಥಾ ಸಪ್ತಸತಿ ಇದನ್ನು ಬರೆದವರು ಯಾರಪ್ಪ ಅಂದ್ರೆ ಹಾಲ. ಇನ್ನು ಕೆಂಪು ನಾರಾಯಣ ಬರೆದ ಕೃತಿ ಯಾವುದಪ್ಪ ಅಂದ್ರೆ ಮುದ್ರಾ ಮಂಜೂಷ ಅಥವಾ ಮುದ್ರಾ ಮಂಜೂಷನ್ನು ಬರೆದವರು ಯಾರು? ಕೆಂಪು ನಾರಾಯಣ. ಇನ್ನು ವಿಶಾಖದತ್ತ ಬರೆದ ಕೃತಿ ಯಾವುದಪ್ಪ ಅಂದ್ರೆ ಮುದ್ರಾ ರಾಕ್ಷಸ ಅಂತೇಳಿ ನಾವು ಕರಿತೀವಿ. ಸಂಚಿ ಹೊನ್ನಮ್ಮ ಇದೊಂದು ಸಾಂಗತ್ಯ ಕಾವ್ಯ. ಹೀಗಾಗಿ ಹದಿಬದೆಯ ಧರ್ಮ ಅಂತೇಳಿ ಈ ಸಂಚಿ ಹೊನ್ನಮ್ಮ ಬರೀತಾಳೆ. ಇನ್ನು ರಂಶ್ರೀ ಮುಗಳಿಯವರು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಬರೆದಂಥ ಪ್ರಮುಖ ವ್ಯಕ್ತಿ.
ನೋಡಿ, ಈ ಥರ ಇವೆಲ್ಲ ಹಿಂದೆ ನಡೆದಂಥ ಸಾಮಾನ್ಯ ಪಸ್ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥ ಕ್ವಶನ್ಸ್ಗಳೇ. ಇನ್ನು ಕಾದಂಬರಿಗಳ ಮೇಲೆ ಸಾಕಷ್ಟು ಕ್ವಶನ್ಸ್ನ ಕೇಳ್ತಿರ್ತಾನೆ. ಯಾವ ಸಾಹಿತಿಗಳು ಅಥವಾ ಕವಿಗಳು ಯಾವ ಕಾದಂಬರಿಗಳನ್ನು ಬರೆದ್ರು. ಕುವೆಂಪು ಅವರು ಬರೆದಂಥ ಪ್ರಸಿದ್ಧವಾದ ಕಾದಂಬರಿಗಳು ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು. ಶಿವರಾಮ್ ಕಾರಂತ ಅವರ ಕಾದಂಬರಿಗಳು ಯಾವಪ್ಪ ಅಂದ್ರೆ ಒಂದು ವಿಚಿತ್ರ ಕೂಟ, ಮರಳಿ ಮಣ್ಣಿಗೆ, ಮುಖರ್ಜಿಯ ಕನಸುಗಳು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಚನ್ನಬಸವ ನಾಯಕ, ಚಿಕ್ಕ ವೀರರಾಜೇಂದ್ರ, ಶೇಷಮ್ಮ. ವಿಕೃ ಗೋಕಾಕ್ ಸಮರಸವೇ ಜೀವನ, ದಲಿತ ಸಮುದ್ರಯಾನ, ಇಜ್ಜೋಡು. ಇನ್ನು you are Ananthamurthy ಸಂಸ್ಕಾರ, ಅವ್ಯವಸ್ಥೆ, ಘಟಶ್ರಾದ್ದ, ಭವ, ಬರ, ದಿವ್ಯ. ಚಂದ್ರಶೇಖರ್ ಕಂಬಾರ್ ಕರಿಮಾಯಿ, ಸಿಂಗಾರವ್ವ, ಅಣ್ಣ ತಂಗಿ, ಅರಮನೆ. ರಾಯಸಂ ಭೀಮಸೇನ್ ರಾವ್ ಬೀಚಿ ಅಂತ ಹೇಳ್ತೀವಿ. ದಾಸಕೂಟ, ಸರಸ್ವತಿ ಸಂಹಾರ, ನೆಕ್ಸ್ಟ್ ಖಾದಿ ಸೀರೆ, ಖಾದಿ ಸೀರೆ, ದೇವರಿಲ್ಲದ ಗುಡಿ. Next questions S L Bhyrappa ಅವ್ರದ್ದು ವಂಶವೃಕ್ಷ, ನಾಯಿ ನೆರಳು, ದಾಟು, ಪರ್ವ, ಮಂದ್ರ, ಯಾನ, ತಬ್ಬಲಿ, ನೀನಾದೆ ಮಗನೇ, ನೆಲೆ. ಎಸ್ ಎಲ್ ಭೈರಪ್ಪ ಅವ್ರ ಮೇಲೆ ಈ ಮಂದ್ರ ಆಗಲಿ ದಾಟ ದಾಟು ಆಗಲಿ ಕ್ವಶನ್ಸ್ನ ಕೇಳಿದಾನೆ. ಕ್ವಶನ್ ಪೇಪರ್ ಬಿಡಿಸಿದವ್ರಿಗೆ ಗೊತ್ತಿರ್ತದೆ. ಪೂರ್ಣಚಂದ್ರ ತೇಜಸ್ವಿ ಚಿದಂಬರ ರಹಸ್ಯ, ಕರ್ವಾಲೋ, ಕಿರುಗೂರಿನ ಗಯ್ಯಾಳಿಗಳು, ಚುಗಾರಿ ಕ್ರಾಸ್ ಇವೆಲ್ಲ ಸಿನಿಮಾಗಳು ಕೂಡ ಆಗಿ ಮಾರ್ಪಟ್ಟಾಗಿದ್ದಾವೆ. ಅನುಪಮ ನಿರಂಜನ, ಅನಂತಗೀತ, ಶ್ವೇತಾಂಬರಿ, ಹೃದಯವಲ್ಲಭ, ಸ್ನೇಹ ಪಲ್ಲವಿ, ಆಕಾಶಗಂಗೆ. ಬರಗೂರು ರಾಮಚಂದ್ರಪ್ಪ ಸೂತ್ರ, ಭರತನಗರಿ, ಒಂದು ಊರಿನ ಕತೆ, ಸ್ವಪ್ನ ಮಂಟಪ. ದೇವನೂರು ಮಹಾದೇವ ಕುಸುಮಮಾಲೆ. ಎಷ್ಟು ಸಲ ಕ್ವಶನ್ಸ್ ಆಗಿದೆ ಇದು. ಕುಸುಮಮಾಲೆಯನ್ನು ಬರೆದವರು ಯಾರು? ದೇವನೂರು ಮಹಾದೇವ. ಬಿ ಟಿ ಲಲಿತ್ ನಾಯಕ್ ಗತಿ, ನೆಲೆ, ಬಲೆ. ಹಂಪ ನಾಗರಾಜ್ ನಾಗರಾಜಯ್ಯ ಬಸವಪ್ರಕಾಶ, ಶೂರರಾಣಿ ಚೆನ್ನಮ್ಮಾಜಿ. ಹ್ಞೂ ಡಾಕ್ಟರ್ ಗೀತಾ ನಾಗಭೂಷಣ್ ಅವರು, ಇದನ್ನು ಕ್ವಶನ್ಸ್ ಆಗಿದೆ. ತಾವರೆ ಹೂವು, ಚಂದನದ ಚಂದನ ಅಂತೇಳಿ, ಹ್ಞೂ ಚಂದನದ ಚಿಗುರು, ಸಪ್ತವರ್ಣದ ಸ್ವಪ್ನ, ವೈದೇಹಿ, ಅಸ್ಪೃಶ್ಯರು. ಇನ್ನು ಅವು ಕಾದಂಬರಿಗಳಾದವು. ಇನ್ನು ಕೆಲವು ಕವಿಗಳ ನಾಟಕಗಳನ್ನು ನೋಡೋಣ. ಕುವೆಂಪು ಬೊಮ್ಮನಹಳ್ಳಿ, ಕಿಂದರಿ ಜೋಗಿ, ರಕ್ತಾಕ್ಷಿ, ಬೆರಳಿಗೆ ಕೊರಳ್, ಜಲಗಾರ, ಯಮನ ಸೋಲು ಇವು ಕುವೆಂಪು ಅವರು ಬರೆದಂಥ ಪ್ರಮುಖ ನಾಟಕಗಳು. ಇನ್ನು ಶಿವರಾಮ್ ಕಾರಂತ್ ಅವರ ನಾಟಕಗಳು ಅಂತ ನೋಡಿದಾಗ ಗರ್ಭದ ಗುಡಿ, ಮುಕ್ತ ದ್ವಾರ, ಗೆದ್ದವರ ಸತ್ಯ. ಇನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ನಾಟಕಗಳು ಅಂತ ನೋಡ್ಕೊತ ಬಂದಾಗ ಶಾಂತ ಕವಿ, ಸಾವಿತ್ರಿ, ತಾಳಿಕೋಟೆ, ಶಿವಛತ್ರಪತಿ, ಕಾಕನಕೋಟೆ. ವಿಕೃ ಗೋಕಾಕ್ ಜನನಾಯಕ, ಯುಗಾಂತರ, ವಿಮರ್ಶಕ. ಇನ್ನು ಗಿರೀಶ್ ಕಾರ್ನಾಡ್ ಅವರ ನಾಟಕಗಳು ಭಾಳ ಫೇಮಸ್ಸು. ಇಲ್ಲಿ ಕ್ವಶನ್ಸು ಇವ್ರ ಮೇಲೆ ಆಗಿದ್ದಾವೆ. ಯಯಾತಿ, ತುಘಲಕ್, ಹಯವದನ, ತಲೆದಂಡ, ಅಗ್ನಿ ಮತ್ತು ಮಳೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು.
ದರಾ ಬೇಂದ್ರೆ ಅವ್ರದ್ದು ನಗೆ ಹೊಗೆ, ಸಾಯೋ ಆಟ, ತಿರುಕನ ಪಿಡುಗು. ಚಂದ್ರಶೇಖರ್ ಕಂಬಾರ್ ಅವರು, ಇವರು ಕ್ವಶನ್ಸ್ ಆಗಿದ್ದವು. ಬೆಂಬತ್ತಿನ ಕಣ್ಣು, ಹುಲಿಯ ನೆರಳು, ಸಿರಿಸಂಪಿಗೆ ಕ್ವಶನ್ಸ್ ಆಗಿದೆ. ಜೋಕುಮಾರ ಸ್ವಾಮಿ ಕ್ವಶನ್ ಆಗಿದೆ. ಕಾಡು ಕುದುರೆ. ಈ ಥರ ಇವರು ಪ್ರಮುಖ ನಾಟಕಗಳು. ಟಿ ಪಿ ಕೈಲಾಸಮು ಅಮ್ಮವರ ಗಂಡ, ಬಹಿಷ್ಕಾರ, ಸತ್ತವನ ಸಂತಾಪ, ಸೂಳೆ ತಾವರೆಕೆರೆ. ಹ್ಞೂ ನೆಕ್ಸ್ಟ್ ಪಿ ಲಂಕೇಶ್ ಅವರು ಸಂಕ್ರಾಂತಿ, ಗುಣಮುಖ, ಗಿಳಿಯು ಪಂಜರದೊಳಿಲ್ಲ. ಸಿದ್ಧಲಿಂಗಯ್ಯವ್ರದ್ದು ಏಕಲವ್ಯ, ಪಂಚಮ ಮತ್ತು ನೆಲಸಮ. ನೆಕ್ಸ್ಟ್ ಚಂದ್ರಶೇಖರ್ ಪಾಟೀಲ್ ಅವ್ರದ್ದು ಜಗದಾಂಬೆ, ಕೊಡೆಗಳು, ಅಪ್ಪ ಟಿಂಗರಗುಡ್ಡಣ್ಣ. ಈ ಥರ ಪ್ರಮುಖ ನಾಟಕಗಳು, ಕಾದಂಬರಿಗಳು, ಪ್ರಮುಖ ವಿಶೇಷ ಕೃತಿಗಳು, ಈ ಥರ ರಿಲೇಟೆಡ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ವಿಡಿಯೋ ಚಿಕ್ಕದಾಗಿರ್ತವು, ಆದರೆ ಕ್ವಶನ್ಸ್ ಮಾತ್ರ ಬರ್ತಿರ್ತವು. ಇದ್ರ ಒಳಗಡೆ ನೀವು ಗೊತ್ತಿಲ್ಲಾರ್ದನ್ನ ನೋಟ್ಸ್ ಮಾಡ್ಕೊಳ್ರಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ಏನು ಮಾಡ್ತೀನಪ್ಪ ಅಂದರೆ ಎಕ್ಸಾಮ್ಸ್ ರಿಲೇಟೆಡು ಇನ್ನೂ ಒಂದು ತಿಂಗಳು ಟೈಮ್ ಇದೆ ನಿಮಗೆ. ಕನ್ನಡ ಕಡ್ಡಾಯ ಕನ್ನಡ ಅಂತೂ ಪರೀಕ್ಷೆ ಪಾಸ್ ಆಗ್ತೀರಿ. ಅಕ್ಟೋಬರ್ ಇಪ್ಪತ್ತೇಳು ಅನ್ನೋಟ್ಟಿಗೆ ಸ ಆಲ್ಮೋಸ್ಟ್ ಎಲ್ಲವೂ ಹಾಕಿರ್ತೀನಿ. ಏನು ಮಾಡ್ರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಕಡೆ ನೀಟಾಗಿ ನೋಟ್ಸ್ ಮಾಡಿಕೊಡ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.